ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ನಮೋ ನಮೋ ಬಂಡ್ಯಮ್ಮ ದೇವಿ. ಓಂ ನಮೋ ನಮೋ ವಾಲ್ಮೀಕಿ ದೇವಾ. ಓಂಕಾರನಾದದಲ್ಲಿ ಜಯಂಕಾರ ಹೊರಹೊಮ್ಮಲಿ ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಸದ ಹರಿಸಲಿ ಹರಿಸಲಿ ನಾಟ್ಯದೇವಿ ರಸವತ ಹರಿಸಲಿ ಹರಿಸಲಿ. ಆದಿಶಕ್ತಿ ದ್ಯಾಮಮ್ಮ ದೇವಿ ಜಯ ನೀಡು ಜಗನ್ಮಾತೆ. ಆದಿಶಕ್ತಿ ದ್ಯಾಮಮ್ಮ ದೇವಿ ಜಯ ನೀಡು ಜಗನ್ಮಾತೆ. ಕನ್ನಡ ಕಲೆಯನ್ನು ಬೆಳಗಿಸೋ ನಾಟ್ಯ ಸಂಘವನ್ನು ಉದ್ಧರಿಸೋ. ಕನ್ನಡ ಕಲೆಯನ್ನು ಬೆಳಗಿಸೋ ನಾಟ್ಯ ಸಂಘವನ್ನು ಉದ್ಧರಿಸು. ವಿದ್ಯಾದೇವಿ ಸರಸ್ವತಿಯೇ, ಬುದ್ಧಿ ಕೊಡುವ ದೇವತೆಯೇ, ವಿದ್ಯಾದೇವಿ ಸರಸ್ವತಿಯೇ, ಬುದ್ಧಿ ಕೊಡುವ ಗಣಪತಿಯೇ, ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಅರ್ಪಣೆ ಮಾತಾತ್ಮನೆ, ಅರ್ಪಣೆ ಮಾತಾತ್ಮನೆ, ಅರ್ಪಣೆ ಮಾತಾತ್ಮನೆ. ಆದಿಶಕ್ತಿ ದೇವಿ ಜಯ ನೀಡೋ ಜಗನ್ಮಾತೆ, ಆದಿಶಕ್ತಿ
ಗ್ರಾಮದಲ್ಲಿ ನೆಲೆಸಿರುವಂತ
ರಕ್ಷಿಸುತ್ತಾಯಿ ಮಡಿಲಲ್ಲಿ,
ಮಡಿಲಲ್ಲಿ
ವಂದನೆ ಅಭಿವಂದನೆ, ವಂದನೆ ಅಭಿವಂದನೆ, ಅರ್ಪಣೆ ಮಾತಾತ್ಮನೆ, ಅರ್ಪಣೆ ಮಾತಾತ್ಮನೆ, ಅರ್ಪಣೆ ಮಾತಾತ್ಮನೆ. ಆದಿಶಕ್ತಿ ದೇವಿ ಜಯ ನೀಡೋ ಜಗನ್ಮಾತೆ, ಆದಿಶಕ್ತಿ
ನೆಲೆಸಿರುವಂತ ವಾಲ್ಮೀಕಿ ದೇವಿ ನಮೋ ನಮೋ. ವಣ್ಣೂರ ಗ್ರಾಮದಲ್ಲಿ ನೆಲೆಸಿರುವಂತ ವಾಲ್ಮೀಕಿ ದೇವಿ ನಮೋ ನಮೋ.
ಜೈ ಭಾರತ ಜೈ ಭಾರತ
ಜೈ ಭಾರತ.
ನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ, ಜೈ ಭಾರತ, ಜೈ ಭಾರತ, ಜೈ ಭಾರತ, ಜೈ ಭಾರತ. ಗಂಗಾ ಯಮುನಾ ತುಂಗಾ ಭದ್ರಾ ನಾಡು ನಾಡಿನ ಕನಕಗಳಲ್ಲಿ ಬೆಳಗಿದೆ ನಮ್ಮಯ ದೇಶ, ಭಾರತ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ, ಜೈ ಭಾರತ, ಜೈ ಭಾರತ, ಜೈ ಭಾರತ, ಜೈ ಭಾರತ. ವೀರರಾಣಿ ಚೆನ್ನಮ್ಮ, ರಾಜರಾಣಿ ಮಲ್ಲಮ್ಮ, ವೀರರಾಣಿ ಚೆನ್ನಮ್ಮ, ರಾಜರಾಣಿ ಮಲ್ಲಮ್ಮ, ವೀರ ಶೂರರಿಗೆ ಧೀರ ಪುರುಷರು, ವೀರ ಶೂರರಿಗೆ ಧೀರ ಪುರುಷರು, ಒಂದು ಕೊಟ್ಟುವಾತಾರೆ. ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಪಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಪಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ. ರೈತರ ಪಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಪಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತಾಯಿ ಭುವನೇಶ್ವರಿ, ರೈತನೇ ಜಗದ ಅನ್ನದಾತನೆಂದು ನಂಬಿದ್ದಾರೆ ನಮ್ಮ ರೈತರು. ನಮ್ಮ ರೈತರಿಗೆ ಚೆನ್ನಾಗಿ ಹಸಿರನ್ನು ಕೊಟ್ಟು ನೀನೇ ಕಾಪಾಡುತ್ತ ನನ್ನ ತಾಯಿ, ನನ್ನ ಪ ಪತಿ ದೇವರು ಕೂಡ ನಿನ್ನನ್ನು ಬಗ್ಗೆ ನಿನ್ನನ್ನು ಎಷ್ಟು ನಂಬಿದ್ದಾರೆ. ಅವ್ರಿಗೂ ಚೆನ್ನಾಗಿ ಹಸಿರನ್ನು ಕೊಟ್ಟು ನಮ್ಮ ಮೇಲೆ ಕರುಣೆ ತೀರುವಂತ ನಿನ್ನಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನೆ ತಾಯಿ, ನಿನ್ನಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನೆ.
ಏನೆಂದು ಬೇಡಿಕೊಳ್ಳುತ್ತಿರೋ ಸುಮಿತ್ರಾ ಈ ತಾಯಿ ದ್ಯಾಮಮ್ಮನಲ್ಲಿ?
ಬನ್ನಿ ಸ್ವಾಮಿ, ಮಾವನವರ ಬೇಡಿಕೆಗೆ ಬೇಡ ಎಂಬುದೇ ಬದಲಾಗಿರುವಾಗ ಇನ್ನೇನು ಬೇಡಿಕೊಳ್ಳಲಿ ಸ್ವಾಮಿ? ಸ್ವಾಮಿ, ಈ ನಿಮ್ಮ ಹೋರಾಟಕ್ಕೆ ಬೆಂಬಲ ಸಿಗ್ಲಿ ಅಂತ ಈ ತಾಯಿಯಲ್ಲಿ ಬೇಡಿಕೊಂಡೆ ಅಷ್ಟೇ.
ನಿನ್ನ ಬೇಡಿಕೆಗೆ ಬೆಂದು ಬೆರಗಾಗಿ ಸೋತು ಬಂದಿತ್ತಲೇ ಈ ನಮ್ಮ ರೈತ ಕುಲ ಬೆಳೆದ ಬೆಳೆಗೆ ಮತ್ತೊಂದು ಕಳೆ.
ನಿಜ ಸ್ವಾಮಿ, ಆ ಕಲೆ ಎಂಬುದು ಕೆಟ್ಟ ಮನುಷ್ಯರ ಕೈಯಲ್ಲಿ ಸಿಕ್ಕು ಕಳೆಯಾಗಿ ಹೋಗುತ್ತದೆ ಕಂಡು ಕಣ್ಮುಚ್ಚಿ ಕುಳಿತಿದ್ದಾನೆ ಸ್ವಾಮಿ ಆ ಮಳೆರಾಯ.
ಅರ್ಥ ಅಡಕವಾಗಿದೆ ಸುಮಿತ್ರಾ ನೀನಾಡಿದ ಮಾತಿನಲ್ಲಿ. ಲಂಚಕೋರರು, ಬಂಡಕೋರರು, ಪುಂಡ ಪುಡಾರಿಗಳು, ಪಾಪಿಷ್ಟರು ತುಂಬಿ ತುಳುಕುತ್ತಿರುವ ಈ ಜಗವನ್ನು ನೋಡಿ ಆ ಮಳೆರಾಯನು ಕೂಡ ಮನಸ್ಸು ಕಲ್ಲಾಗಿ ಕುಳಿತಿರೋನಂತೆ ಕಾಣುತ್ತೆ.
ಹೌದು ಸ್ವಾಮಿ, ಈ ನಿಮ್ಮ ಮಾತು ನಿಜವಿದೆ ಸ್ವಾಮಿ. ಆದ್ರೂ ಕೂಡ ಈ ನಮ್ಮ ಭೂಮಿಯಲ್ಲಿ ಸತ್ಯವಂತರಿಗೆ ಬೆಲೆ ಸಿಗ್ಬೇಕು, ಹಾಗೆ ನಿಮ್ಮಂತ ರೈತರಿಗೆ ಹೋರಾಟಕ್ಕೆ ರೈತರಿಗೆ ಬೆಂಬಲ ಸಿಗ್ಬೇಕೆನ್ನುವುದೇ ಈ ನಿಮ್ಮ ಸತ್ಯ ಆಸೆ ರೀ.
ಈ ನಿನ್ನ ಆಸೆ ವಿಫಲಗೊಳ್ಳದೆ ಸಫಲಗೊಳ್ಳಬೇಕಾದರೆ ಮನುಷ್ಯರಲ್ಲಿ ಸ್ವಾರ್ಥ ಗುಣ ಕಡಿಮೆ ಆಗಬೇಕು. ನಾನು ಎಂಬುದು ನಮ್ಮ ನಮ್ಮ ಮನದ ವೇದಾಂತವಾಗಬೇಕು. ಒಗ್ಗಟ್ಟು ಎಂಬುದು ಒಡಲಿನ ವೇದಾಂತವಾಗಬೇಕು. ಅಂದಾಗ ತೀರ್ತಲೆ ಸುಮಿತ್ರ ನಿನ್ನ ಆಸೆಯ ಆ ಹೆಬ್ಬೈಕೆ.
ಸ್ವಾಮಿ, ಈ ನಿಮ್ಮ ಬಾಯಿಂದ ಹೊರಬಂದ ಒಂದೊಂದು ಮಾತುಗಳು ಈ ನಮ್ಮ ರೈತರ ಬಾಳಿಗೆ ಮುತ್ತಾಗಿ ಉದರಲಿ. ಆವಾಗ ಎಚ್ಚರಗೊಳ್ಳುತ್ತಾರೆ ಈ ನಮ್ಮ ಸಮಾಜದ ಕ್ರೂರ ಜನ. ಆವಾಗ ತಣಿಸುವುದು ಹೋರಾಟ ಮಾಡುವ ಈ ನಿಮ್ಮ ಮನ.
ಮೆಚ್ಚಿದೆ ಸುಮಿತ್ರ ನೀ ಬಡವರ ಮನ ತಟ್ಟುವ ಈ ನಿನ್ನ ಮಾತುಗಳನ್ನು ಕೇಳಿ. ಅನ್ನದಾತನೇ ಮರೆಯುವ ರಾಜಕಾರಣಿಗಳು ಕೆಟ್ಟ ದಿಟ್ಟತನದಿಂದ ವರ್ತಿಸುವ ಅಧಿಕಾರಿಗಳು, ಸಾಲ ಕೊಟ್ಟು ಬೇತಾಳದಂತೆ ಬೆನ್ನತ್ತಿ ತಿರುಗುವ ಶ್ರೀಮಂತರು, ಇವರೆಲ್ಲರ ನಡುವೆ ಸಿಕ್ಕು ನಮ್ಮ ರೈತರ ಪರಿಸ್ಥಿತಿಯನ್ನು ಕಂಡು ಹೋರಾಟ ನಿನ್ ಹೋರಾಟಕ್ಕೆ ಸಿದ್ಧ ನಿಂತ ಹಾಗೆ ನಿಂತ ನನಗೆ ನಿನ್ನಂತ ಸ್ಫೂರ್ತಿ ತುಂಬುವ ಮಡದಿ ಸಿಕ್ಕಿದ್ದು ನನಗೊಂದು ಹೆಮ್ಮೆಯೇ ಸರಿ.
ಸ್ವಾಮಿ, ಹೆಮ್ಮೆ ನಿಮ್ಮದಲ್ಲ ಸ್ವಾಮಿ, ಹೆಮ್ಮೆ ನನ್ನದು. ನನ್ನ ಪತಿ ಒಬ್ಬ ಡಾಕ್ಟರ್, ನನ್ನ ಪತಿ ಒಬ್ಬ ಇಂಜಿನಿಯರ್, ನನ್ನ ಪತಿ ಒಬ್ಬ ಲೆಕ್ಚರ್ ಅಂತ ಹೇಳಿಕೊಳ್ಳದೆ ನನ್ನ ಪತಿ ಒಬ್ಬ ರೈತ ಹೋರಾಟಗಾರ ಅಂತ ಹೇಳಿಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ ರೀ.
ಹೌದಲ್ಲ ಸುಮಿತ್ರಾ, ನಾನು ರೈತ ಹೋರಾಟಗಾರನ ಹೆಂಡತಿ ನೀನಿರುವಾಗ ನಿನಗೆ ಸ್ವಲ್ಪ ಜಾಸ್ತಿನೇ ಇರಬೇಕಲ್ಲ.
ಆ ಇರ್ಲೇಬೇಕು ರೀ, ಇದ್ದೇ ಇರುತ್ತದೆ. ಯಾಕೆ ಅಂದ್ರೆ ನಾನು ನಿಮ್ಮ ಪ್ರೀತಿಯ ಮಡದಿ ಅಲ್ವೇ?
ಹಾ ಹಾ ಹಾಗಾದರೆ ಇದೇ ಸಂತಸ ಸಮಯದಲ್ಲಿ ಈ ರೈತ ಹೋರಾಟಗಾರನ ಮನಮಿನುವಂತೆ ಒಂದು ಪ್ರೇಮಗೀತೆ ಹಾಡಬಾರದೆ ನನ್ನ ಪ್ರೀತಿಯ ಮಡದಿ?
ಆ ನನ್ನ ಪತಿಯ ಮನ ತಣಿಸುವುದು ಈ ಸತಿಯ ಕರ್ತವ್ಯ ಅಲ್ಲ ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ಸಿಹಿ ಹಾಡುವಾಗ ಅದು ಸ್ವರ್ಗ. ಆಹಾ, ಹೋ, ಹೋ, ಹೋ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಯು ಹೂವಿನ ಹಾದಿಯು. ಅನುರಾಗ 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 ಸುಖಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗ. ಆಹಾ, ಹೇ, ಹೇ, ಹೇ. ಆಸೆಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ. ಗರಿಸ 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 ಗರಿಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗ. ಆಹಾ, ಹೇ ಹೇ ಹೇ, ಲಾ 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 ಲಾ.
ಹಾ ಸುಮಿತ್ರಾ, ಬಡವರ ರೇಷನ್ ಕಾರ್ಡ್ ವಿತರಿಸಬೇಕೆಂದು ಆಗ್ರಹಿಸಿ ತಹಸೀಲ್ದಾರ್ ಆಫೀಸ್ಗೆ ಮುತ್ತಿಗೆ ಹಾಕಬೇಕೆಂದಿದ್ದೇವೆ. ನಾನಿನ್ನು ಹೋಗಿ ಬರುತ್ತೇನೆ. ಸು- ಸುಮಿತ್ರಾ, ಮನೆ ಕಡೆ ಜೋಪಾನ.
ಆಯ್ತು ಸ್ವಾಮಿ, ನೀವು ಹೋಗಿ ಬನ್ನಿ. ಈ ನಿಮ್ಮ ರೈತರ ಹೋರಾಟಕ್ಕೆ ಬೆಂಬಲ ಸಿಗ್ಲಿ ಅಂತ ಆ ದೇವಿಯಲ್ಲಿ ನಾನು ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ.